ಬೆಳಗಾವಿ ಟಿಕೆಟ್ ಶೆಟ್ಟರ್ಗೆ ನೀಡಿದ್ರೆ ಅಭ್ಯಂತರ ಇಲ್ಲ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಬೆಳಗಾವಿ ಸಂಸದೆ ಮಂಗಳ ಅಂಗಡಿ ಕೊಟ್ಟಂತ ಹೇಳಿಕೆ ಇದು. ಮೊದಲ ಪಟ್ಟಿಯಲ್ಲಿ ಬೆಳಗಾವಿ ಹೆಸರು ಘೋಷಣೆ ಆಗಿರಲಿಲ್ಲ. ಬೆಳಗಾವಿಯ ಹೆಸರು ಘೋಷಣೆ ಆಗದೇ ಇರೋದಕ್ಕೆ ದೆಹಲಿಗೆ ಹೋಗಿದ್ವಿ. ಅಷ್ಟರಲ್ಲಿ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಎಂಬ ವಿಚಾರ ತಿಳಿಯಿತು. ರಾಜ್ಯಾಧ್ಯಕ್ಷ BY Vijayendra ಶೆಟ್ಟರ್ಗೆ ನಿಲ್ಲಲು ಹೇಳಿದ್ದಾರೆ. ಶೆಟ್ಟರ್ಗೆ ಟಿಕೆಟ್ ಕೊಟ್ರೆ ಅವರ ಜೊತೆಗೆ ಪ್ರಚಾರ ಮಾಡ್ತೀನಿ ಅಂತ ಮಂಗಳ ಅಂಗಡಿಯವರು ಹೇಳ್ತಾರೆ.
ಬೆಳಗಾವಿ ಬಿಜೆಪಿ ಟಿಕೆಟ್ ಕಗ್ಗಂಟಾಗಿರುವಂಥದ್ದು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿಗೂ ಅಥವಾ ಹಾಲಿ ಸಂಸದೆ ಮಂಗಳ ಅಂಗಡಿಗೆ ಅನ್ನುವಂತಹ ಗೊಂದಲ ಕೂಡ ಇರುವಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆಗೆ ಸಂಸದೆ Mangal Angadi ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಬೆಳವಣಿಗೆಗಳು ನೋಡ್ತಾ ಇದ್ದೀರಿ, ಇದಕ್ಕೆ ಮೊದಲ ರಿಯಾಕ್ಷನ್ ಏನು?
ಇವಾಗ ಜಗದೀಶ್ ಶೆಟ್ಟರ್ ಹೆಸರೇ ಫೈನಲ್ ಆಗಿದೆ ಅಂತ ನಮಗೆ, ಅಂದರೆ ಅವರೇ ಹೇಳ್ತಾ ಇದ್ರು, ಇಲ್ಲ ನನಗೆ ರಾಜ್ಯಾಧ್ಯಕ್ಷರು ಬೆಳಗಾವಿಯಿಂದನೇ ಟಿಕೆಟ್ ಕೊಡ್ತಾರೆ, ನಿಂತ್ಕೊ ಅಂತಿದ್ದಾರೆ ಅಂತ. ಹೀಗಾಗೋದ್ರಿಂದ ನಾವು ಅವ್ರಿಗೆ ಅವ್ರ ಪರವಾಗಿನ ಪ್ರಚಾರ ಮಾಡ್ತೀವಿ.
ಈಗ ಅಂದರೆ ನೀವಿದ್ರಿ, ಸ್ಫೂರ್ತಿ ಪಾಟೀಲ್ ಅವರಿದ್ದರು, ಶುದ್ಧಾ ಶೆಟ್ಟರ್ ಅವರಿದ್ದರು. ನನ್ನ ಕೊಡಲಿಲ್ಲ ಮಕ್ಕಳಿಗೆ ಕೊಡ್ರಿ ಅಂತೇಳಿ JP Nadda ಅವ್ರ ಮನೆಗೆ ಬಂದಾಗ ಹೇಳಿದ್ರಿ. ಯಾಕೆ ನಿಮ್ಮ ಮನವಿಗೆ ಅವ್ರು ಯಾವ ರೀತಿ ಸ್ಪಂದಿಸಿದ್ರು? ಈಗ ಈ ರೀತಿಯ ಬೆಳವಣಿಗೆ ಯಾಕೆ ಏನು ಕಾರಣ ಇರ್ಬೋದು?
ಅವರು ಹೇಳಿದ್ದೀವಿ ಅಷ್ಟೇ, ಆದರೆ ಯಾರಿಗೆ ಟಿಕೆಟ್ ಕೊಡ್ತಾರಂತ ಏನು ಭರವಸೆ ಕೊಟ್ಟಿರಲಿಲ್ಲ. ಇವಾಗ ಶೆಟ್ಟರ್ ಅವರಿಗೆ ಬೆಳಗಾಂದಿಂದ ನಿಂತ್ಕೊ ಅಂತ ಮೇಲಿಂದ ಹೈಕಮಾಂಡ್ ಒತ್ತಾಯ ಆಯಿತು, ಹೀಗಾಗಿ ಅವರೇ ನಿಂತ್ಕೋತಾ ಇದ್ದಾರೆ.
ಜಗದೀಶ್ ಶೆಟ್ಟರ್ ಅವರು ಮಾಜಿ ಮುಖ್ಯಮಂತ್ರಿಗಳು, ಉತ್ತರ ಕರ್ನಾಟಕದ ಲಿಂಗಾಯತ್ ನಾಯಕರು ಎಲ್ಲ ಒಪ್ಕೋದು. ಬಟ್ ಕ್ಷೇತ್ರ ಬೆಳಗಾವಿ ಅವ್ರದ್ದಲ್ಲ. ಹಿಂಗಾಗಿ ಬೆಳಗಾವಿಯಲ್ಲಿ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತದೆ. ಕಾರ್ಯಕರ್ತರು ವಿರೋಧ ಮಾಡ್ತಿದ್ದಾರೆ, ಇತ್ತ ಆಕಾಂಕ್ಷಿಗಳು ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ
ಇವಾಗ ಕ್ಷೇತ್ರ ಅವ್ರದ್ದಲ್ಲಂದ್ರೂ ಅವರು ex-CM, ಹೀಗಾಗಿ ಲೀಡರ್, ಸೀನಿಯರ್ ಲೀಡರ್. ಈಗ ಮತ್ತು ಕೆಲವೊಂದು ಕಡೆ ಎಲ್ಲ ಬೇರೆದವ್ರಿಗೆ ಕೊಟ್ಟಿದ್ದಾರೆ, ಈಗ ಸೋಮಣ್ಣ ಅವ್ರಿಗೆ ತುಮಕೂರು ಕೊಟ್ಟಿದ್ದಾರೆ, ಈ ಥರ ಆಗಬಹುದು. ಅದೇನು ಈ ಪ್ರಾಬ್ಲಮ್ ಆಗೋದಿಲ್ಲ.
ಅಂದರೆ ಸುರೇಶ್ ಅಂಗಡಿ ಅವರು ಬಂದ ನಂತರ 20 ವರ್ಷಗಳ ಕಾಲ ಸಂಸದರ 5 ಸಾರಿ ಅಂಗಡಿ ಕುಟುಂಬ ಗೆದ್ದಿದೆ. ಅಂಗಡಿ ಕುಟುಂಬದ 20 ವರ್ಷಗಳ ಪಾರಪತ್ಯ ಅಂತ್ಯ ಆಗತ್ತಾ? ಹಾಗಾದ್ರೆ ಏನು ಅಭಿಮಾನಿಗಳಿಗೂ ಇದು ದೊಡ್ಡ ಮಟ್ಟದ ನಿರಾಶೆ ಅಲ್ವಾ ಹಂಗ?
ಅಭಿಮಾನಿಗಳಿಗೆ ನಿರಾಶೆ ಆಗಿದೆ, ಯಾಕಂದರೆ ಸರ್ ಮೇಲೆ ಭಾಳ ಪ್ರೀತಿ ಇತ್ತು, ಸರ್ ಮೇಲೆ ಅಭಿಮಾನ ಇಟ್ಕೊಂಡು ಅವರು ನನ್ನನ್ನು ಆರಿಸಿ ತೊಗೊಂಡ್ಬಂದಿದ್ರು. ಆ ಥರ ಏನು ನಿರಾಶೆ ಆಗಲ್ದಂಗೆ ಶೆಟ್ಟರ್ ಸರ್ ಅವರು ನೋಡ್ಕೋತಾರಂತ ನನ್ನ ಭರವಸೆ ಇದೆ.
ಅಂದರೆ ಈಗ ಸಾಕಷ್ಟು ಮೇಡಮ್ ಈಗ ಅಭಿಮಾನಿಗಳು ಇದ್ದಾರೆ ನಿಮ್ಮ ಕುಟುಂಬಕ್ಕೂ. ಈಗ ಶೆಟ್ಟರ್ ಅವ್ರು ಬಂದ್ರೆ ಅವ್ರು ಅದನ್ನು ಸ್ವಾಗತ ಮಾಡ್ಕೋತಾರಂತ ಅನ್ಸುತ್ತೆ. ಎಲ್ಲೋ ಸರ್ ಮತ್ತೆ ಹೊಳ್ಳಿ ಸೆಟ್ಬೇಕಾಗತ್ತಾ ಪಕ್ಷಕ್ಕೆ ಏನಾದರೂ ಬೇರೆದವ್ರು ಬಂದರು ಅನ್ನೋ ಕಾರಣಕ್ಕೆ? ಯಾಕಂದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನೇ ಕಣಕ್ಕಿಳಿಸ್ತಿದ್ದಾರೆ, ಸರ್ಕಾರನೂ ಅವ್ರದ್ದೇ ಇದೆ. ಇದೆಲ್ಲ ಒಂದು ಕಡೆ ಪಕ್ಷಕ್ಕೆ ಹಿನ್ನಡೆ ಆಗೋದ್ರೆ ಹೊರಗಿನವ್ರು ಬರೋದ್ರಿಂದ.
ಆ ಥರ ಎಲ್ಲ ಹೈಕಮಾಂಡ್ ಥಿಂಕ್ ಮಾಡಿನೇ ಅವ್ರಿಗೆ ನಿಲ್ಲಿಸಿದ್ದಾರೆ. ಅವರು ವಿಶ್ವಾಸ ಎಲ್ಲರಿಗೂ ಈಗಾಗಲೇ ಕಾರ್ಯಕರ್ತರ ಜೊತೆ ಮಾತಾಡಿದ್ದಾರೆ. ಎಲ್ಲರೂ ನಾವು ಇದು ಮಾಡ್ತೀವಿ, ನಿಮಗೆ ಆರಿಸಿ ತರ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ಥರ ಅವರು ಆರಿಸಿ ಬರುತ್ತಾರೆ.
ಇವಾಗ ಸ್ಥಳೀಯರ ವಿರೋಧ ವ್ಯಕ್ತವಾದರೆ ಜಗದೀಶ್ ಶೆಟ್ಟರ್ ಅವ್ರು ಸಿಗಲಿಲ್ಲ ಅಂತ ಟಿಕೆಟು ನೀವು ಯಾರಿಗೆ ಕೊಡ್ಬೇಕಂತ ಕೇಳ್ತೀರಿ ಮೇಡಮ್ ಕೊನೆಯದಾಗಿ?
ಅದು ಏನು ಇನ್ನೂ ಏನು ವಿಚಾರ ಮಾಡಿಲ್ಲ. ಅದು ನೋಡೋಣ, ಶೆಟ್ಟರ್ ಅವರಿಗೆ ಅಂತ ಫೈನಲ್ ಆಗಿದೆ. ಲಿಸ್ಟ್ ಬಂದಾಗನೇ ನೋಡೋಣ. ಮತ್ತೆ ಯಾರ ನಮ್ಮ ಫ್ಯಾಮ್ಲಿ ಹೆಸರು ಕೊಟ್ಟಿದ್ದೀವಿ, ಶ್ರದ್ಧಾಗೆ ಆಯಿತು, ಎಲ್ಲಾದರೆ ಸ್ಫೂರ್ತಿಗಾಯಿತು ಕೊಡ್ಬೋದು.
ಬೆಳಗಾವಿ ಟಿಕೆಟ್ ಜಗದೀಶ್ ಶೆಟ್ಟರ್ ಅವರಿಗೆ ಕೊಡಬೇಕು ಅಂತ ಹೈಕಮಾಂಡ್ ಸೂಚನೆ ನೀಡಿದೆ. ಆದರೆ ಜಗದೀಶ್ ಶೆಟ್ಟರ್ ಅವ್ರಿಗೆ ಕೊಡಲಿಲ್ಲ ಅಂತಂದರೆ ನನ್ನ ಮಕ್ಕಳಿಗೆ ಟಿಕೆಟ್ ಕೊಡಿ ಅಂತೇಳಿ ಈಗ ಸಂಸದೆ ಮಂಗಳಾ ಅಂಗಡಿ ಅವರು ಹೈಕಮಾಂಡ್ಗೆ ಮನವಿಯನ್ನು ಮಾಡ್ಕೊತಿರುವಂಥದ್ದು. ಕ್ಯಾಮರಾ ನಡೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
Haveri Dharwad ticket ಕೈ ತಪ್ಪಿದ್ದಕ್ಕೆ ಶೆಟ್ಟರ್ ಬೇಸರಗೊಂಡಿದ್ದಾರೆ. ಬೆಳಗಾವಿಯಿಂದ ಸ್ಪರ್ಧಿಸುವಂತೆ ಶೆಟ್ಟರನ್ನ ಮನವೊಲಿಸಿದ್ರು ಬಿಎಸ್ವೈ. ನಿನ್ನೆ ಸಂಜೆ ಬಿಎಸ್ವೈ ನಿವಾಸದಲ್ಲಿ ಜಗದೀಶ್ ಶೆಟ್ಟರ್ ಚರ್ಚೆ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರನ್ನ ಮನವೊಲಿಸುವಂತಹ ಕಾರ್ಯ ಆಯಿತು. ಮಂಗಳ ಅಂಗಡಿ ಬದಲಿಗೆ ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಅವರ ಸ್ಪರ್ಧೆ ಬಹುತೇಕ ಖಚಿತ ಆಗ್ತಾ ಇದೆ.
ಸರ್ ನಿನ್ನೆ ಬಂದು ಭೇಟಿಯಾಗಿದ್ರು ಸರ್ ನಿನ್ನ.
ಜಗದೀಶ್ ಶೆಟ್ಟರು ಬಂದಿದ್ದರು. ಅವ್ರಿಗೆ ಬೆಳಗಾಂ ನಿಲ್ಲಕ್ಕೆ ಇಷ್ಟ ಇರಲಿಲ್ಲ. ಕೊನೆಗೆ ನಾನು ಕನ್ವಿನ್ಸ್ ಮಾಡಿ ಬೆಳಗಾಮಲ್ಲಿ ನಿಲ್ಲಿ ಅಂತ ಹೇಳಿದ್ದೇನೆ. ಅವರು ಸಂತೋಷದಿಂದ ಒಪ್ಕೊಂಡು ಹೋಗಿದ್ದಾರೆ. ಭಾಳ ದೊಡ್ಡ ಅಂತರದಲ್ಲಿ ಬೆಳಗಾವಿಯಿಂದ ಗೆಲ್ಲಕ್ಕೆ ಸಾಧ್ಯ ಇದೆ, ಅದರಲ್ಲಿ ಅನುಮಾನ ಇಲ್ಲ. 28ಕ್ಕೆ 28 ಗೆಲ್ತಿರ್ಬೇಕಾದ್ರೆ ಮೋದಿಯವರ ಆಶೀರ್ವಾದದಿಂದ ಅದೇನು ಕಷ್ಟ ಆಗುತ್ತೆ ಅನ್ಸೋದಿಲ್ಲ. ಕೊನೆಗೆ ಕನ್ವಿನ್ಸ್ ಮಾಡಿ ಕಳಿಸಿದ್ದೇನೆ, ಒಪ್ಕೊಂಡು ಹೋಗಿದ್ದಾರೆ. ಅವ್ರು ಬೆಳಗಾವಿಯಿಂದಲೇ ಸ್ಪರ್ಧೆ ಮಾಡ್ತಾರೆ.
ಶೆಟ್ಟರ್ ನಿನ್ನೆ ಬಂದು ಭೇಟಿಯಾಗಿದ್ರು ಸರ್ ನಿನ್ನ.
ಜಗದೀಶ್ ಶೆಟ್ಟರು ಬಂದಿದ್ದರು. ಅವ್ರಿಗೆ ಬೆಳಗಾಂ ನಿಲ್ಲಕ್ಕೆ ಇಷ್ಟ ಇರಲಿಲ್ಲ. ಕೊನೆಗೆ ನಾನು ಕನ್ವಿನ್ಸ್ ಮಾಡಿ ಬೆಳಗಾಮಲ್ಲಿ ನಿಲ್ಲಿ ಅಂತ ಹೇಳಿದ್ದೇನೆ. ಅವರು ಸಂತೋಷದಿಂದ ಒಪ್ಕೊಂಡು ಹೋಗಿದ್ದಾರೆ. ಭಾಳ ದೊಡ್ಡ ಅಂತರದಲ್ಲಿ ಬೆಳಗಾವಿಯಿಂದ ಗೆಲ್ಲಕ್ಕೆ ಸಾಧ್ಯ ಇದೆ, ಅದರಲ್ಲಿ ಅನುಮಾನ ಇಲ್ಲ. 28ಕ್ಕೆ 28 ಗೆಲ್ತಿರ್ಬೇಕಾದ್ರೆ ಮೋದಿಯವರ ಆಶೀರ್ವಾದದಿಂದ ಅದೇನು ಕಷ್ಟ ಆಗುತ್ತೆ ಅನ್ಸೋದಿಲ್ಲ. ಕೊನೆಗೆ ಕನ್ವಿನ್ಸ್ ಮಾಡಿ ಕಳಿಸಿದ್ದೇನೆ, ಒಪ್ಕೊಂಡು ಹೋಗಿದ್ದಾರೆ. ಅವ್ರು ಬೆಳಗಾವಿಯಿಂದಲೇ ಸ್ಪರ್ಧೆ ಮಾಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.